Hello everyone, welcome back to my channel and welcome, welcome, welcome. So ನಾವಿವತ್ತು ನೋಡ್ತಾ ಇದ್ದೇವೆ ಒಂದು ಒಳ್ಳೆಯ ಟಾಪಿಕ್ಕನ್ನು, ಪಾಸಿಟಿವ್ ಮೈಂಡ್ ಸೆಟ್ಟನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ನಾವೀಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, ನೀವು ಪಾಸಿಟಿವ್ ಆಗಿ ಇರಬೇಕು ಅಂತ ಹೇಳಿದರೆ ಗ್ರ್ಯಾಟಿಟ್ಯೂಡ್ ಮಾಡೋದು ತುಂಬ ಅಂದರೆ ತುಂಬ ಮುಖ್ಯ ಆಗಿರ್ತದೆ. ಗ್ರ್ಯಾಟಿಟ್ಯೂಡ್ ಅಂದರೆ ಏನು? ಕೃತಜ್ಞತೆ. ಯಾವುದೇ ವಿಚಾರಕ್ಕಾಗಿ ಆಗಿರಬಹುದು, ನೀವು ಕೃತಜ್ಞರಾಗಿರ್ಬೇಕಾಗ್ತದೆ, ನಾಟ್ ಕೃತಜ್ಞ, ಕೃತಜ್ಞರಾಗಿರ್ಬೇಕಾಗ್ತದೆ. ಸೊ ನೀವು ಯಾವುದಾದರೂ ಮೂರು ವಿಚಾರಗಳನ್ನು ನೆನಪು ಮಾಡಿಕೊಂಡು ದೇವರಿಗಾಗಿರಬಹುದು, ನೇಚರಿಗಾಗಿರಬಹುದು, ಥ್ಯಾಂಕ್ಫುಲ್ನೆಸ್ಸನ್ನು ಹೇಳಬೇಕಾಗ್ತದೆ. ಸೊ ನಿಮಗೆ ಈ ಗ್ರ್ಯಾಟಿಟ್ಯೂಡ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿ ಆದರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಸೊ ನಿಮಗೂ ತಿಳಿಸ್ತೀನಿ, ಆಯಿತಾ? ಸೊ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, ನಿಮ್ಮ ಸುತ್ತಮುತ್ತಲನ್ನು ಪಾಸಿಟಿವ್ ಆಗಿ ಇಡಿ ಅಂತ ಹೇಳಿದರೆ ಪಾಸಿಟಿವ್ ಪೀಪಲ್ನ ಜೊತೆ ಬೆರೆಯಿರಿ, ಹಾಗೆಯೇ ಪಾಸಿಟಿವ್ ಥಾಟ್ಸ್ಗಳನ್ನೇ ತಲೆಯಲ್ಲಿ ತುಂಬಿಕೊಳ್ಳಿ. ಇದರಿಂದಾಗಿ ನೀವು ಕೂಡ ಪಾಸಿಟಿವ್ ಆಗಿ ಇರ್ಲಿಕ್ಕೆ. Replace negative thoughts into positive one. So ನೀವು ನಿಮ್ಮ ನೆಗೆಟಿವ್ ಥಾಟ್ಸ್ನ ಪಾಸಿಟಿವ್ ಥಾಟ್ಸ್ ಆಗಿ ಕನ್ವರ್ಟ್ ಮಾಡ್ಬೋದು. For example, "I cannot do this work" ಅಂತ ಇದ್ದರೆ I can do it" ಅಂತ ಪಾಸಿಟಿವ್ ಆಗಿ ನಿಮಗೆ ನೀವೇ ಹೇಳ್ಕೊಳ್ಳೋದ್ರಿಂದಾಗಿ ಏನು ಒಂದು ಪಾಸಿಟಿವ್ ಮೈಂಡ್ ಸೆಟ್ ಕ್ರಿಯೇಟ್ ಆಗ್ತದೆ. ಇದು ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮೇಲೆ ಪ್ರಭಾವ ಬೀರ್ತದೆ. ಸೊ ಅದರಿಂದಾಗಿ ಇದನ್ನು ಗಮನವಿಟ್ಟು ಮಾಡಿ. ಓಕೆ, then ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಫೋಕಸ್ಡ್ ಆಗಿರಿ, ಪ್ರೆಸೆಂಟಲ್ಲಿರಿ. ಇದರಿಂದಾಗಿ ಪಾಸಿಟಿವ್ನೆಸ್ ತಾನಾಗೆ ಬರ್ತದೆ ಅಂತಲೇ ಹೇಳ್ಬಹುದು. Focus on problems, not on, sorry, focus on solutions, not on problems. ಮೊದಲು ನೀವು ಸೊಲ್ಯೂಷನ್ ಬಗ್ಗೆ ಗಮನ ಕೊಡಬೇಕಾಗ್ತದೆ, ಪ್ರಾಬ್ಲಮ್ ತನ್ನಿಂತಾನೇ ಸಾಲ್ವ್ ಆಗ್ತದೆ. ಸೊ ನೆಕ್ಸ್ಟ್ ಇನ್ಫಾರ್ಮೇಷನ್ ಏನಪ್ಪ ಅಂತ ಹೇಳಿದರೆ, ಸೆಲ್ಫ್ ಕೇರ್ ಮಾಡ್ಕೊಳ್ಳಿ. Because ನಾವು ಸೆಲ್ಫ್ ಕೇರ್ ಮಾಡೋದ್ರಿಂದಾಗಿ ಕಾನ್ಫಿಡೆಂಟ್ ಕೂಡ ಇನ್ಕ್ರೀಸ್ ಆಗ್ತದೆ, ಹಾಗೆ ಪಾಸಿಟಿವ್ ಮೈಂಡ್ ಸೆಟ್ ಕೂಡ ಬರ್ತದೆ. ಅದರಿಂದಾಗಿ ಪಾಸಿಟಿವ್ ಆಗಿರಬೇಕು ಅಂತ ಹೇಳಿದರೆ ನೀವು ಸೆಲ್ಫ್ ಕೇರನ್ನು ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಒನ್ ಏನಪ್ಪ ಅಂತ ಹೇಳಿದರೆ, ಲರ್ನ್ ಫ್ರಮ್ ಫೇಲ್ಯೂರ್. ಏನೇ ಜೀವನದಲ್ಲಿ ಫೇಲ್ಯೂರ್ ಆದರೂ ಕೂಡ ನೀವು ಅದರಿಂದ ಒಂದೊಂದು ಪಾಠ ಕಲಿತೇ ಇರ್ತೀರಿ, ಒಂದೊಂದು ಎಕ್ಸ್ಪೀರಿಯನ್ಸ್ ಆಗೇ ಇರ್ತದೆ. ಸೊ ಆದ್ದರಿಂದಾಗಿ ನೀವು ಪಾಸಿಟಿವ್ ಆಗಿ ಇರಬೇಕು ಅಂತ ಹೇಳಿದರೆ, ಫೇಲ್ಯೂರನ್ನು ಫೇಲಿಯರ್ ಅಂತ ತಿಳ್ಕೊಳ್ಳದೆ ಅದೊಂದು ನಮ್ಮ ಲೈಫ್ನ ಲೆಸನ್ ಅಂತ ತಿಳ್ಕೊಳ್ಳೋದು ತುಂಬ ಅಂದರೆ ತುಂಬಾ ಮುಖ್ಯ ಆಗಿರ್ತದೆ. ಸೊ ಲಾಸ್ಟ್ ಒನ್ ಏನಪ್ಪ ಅಂತ ಹೇಳಿದರೆ, ಸ್ಮೈಲ್. ಫಾರ್ ಎಕ್ಸಾಂಪಲ್, ನೀವು ಫೇಕ್ ಸಿಚುವೇಶನಲ್ಲಿ ಫೇಕ್ ಸ್ಮೈಲ್ ಮಾಡಿದರೂ ಪರವಾಗಿಲ್ಲ, ಸ್ಮೈಲ್ ಮಾಡಿ. Because muscles activate ಆಗ್ತದೆ. ಇದು ಸೈಂಟಿಫಿಕಲಿ, ಸೈಕಲಾಜಿಕಲಿ ಕೂಡ ಪ್ರೂವ್ ಆಗಿದೆ. ಸೊ ಏನು ಆಗದಿದ್ರು ನಿಮ್ಮಷ್ಟಕ್ಕೆ ನೀವು ಜಸ್ಟ್ ಸ್ಮೈಲ್ ಮಾಡಿ ಆ್ಯಂಡ್ ಗ್ರ್ಯಾಟಿಟ್ಯೂಡ್ ಸಲ್ಲಿಸಿ. ಆಗ ಆಗುವಂತಹ ಪಾಸಿಟಿವ್ನೆಸ್ನ ಫೀಲಿಂಗೇ ಬೇರೆ. ಇದನ್ನು ಖಂಡಿತ ಟ್ರೈ ಮಾಡಿ ನೋಡಿ, ಆಯಿತಾ? Then ಇದಿಷ್ಟು ಪಾಸಿಟಿವ್ ಮೈಂಡ್ ಸೆಟ್ಟನ್ನು ಡೆವಲಪ್ ಮಾಡಲಿಕ್ಕೆ ಬೇಕಾದಂತಹ ಸಣ್ಣ ಪುಟ್ಟ ಮಾಹಿತಿಗಳು. ಸಣ್ಣ ಪುಟ್ಟ ಮಾಹಿತಿಗಳು, ಸಣ್ಣ ಪುಟ್ಟ ಚೇಂಜಸ್ಗಳು ಜೀವನವನ್ನು ತುಂಬಾ ಚೇಂಜ್ ಮಾಡಬಹುದು. ಹಾಗಾಗಿ ನೀವು ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡ್ತಾ ಪಾಸಿಟಿವ್ ಮೈಂಡ್ ಸೆಟ್ಟನ್ನು ಡೆವಲಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.